ಮೀನಾ ಸಕ್ಕರೆಬೈಲು ಶಾಂತಮ್ಮನ ಹೂವಿನ ಅಂಗಡಿಯಲ್ಲಿ ಮೊದಲನೇ ದಿನ ವ್ಯಾಪಾರವನ್ನು ಮಾಡ್ಕೊಂಡು ಬಂದಾಗ ಆರುನೂರು ರೂಪಾಯಿ ವ್ಯಾಪಾರ ಆಗಿರುತ್ತೆ, ಲಾಭ ಆಗಿರುತ್ತೆ. ಅದನ್ನು ಏನು ಮಾಡೋದು ಅಂತ ಕೇಳಿದಾಗ ಸಕ್ಕರೆ ಹೇಳ್ತಾಳೆ, ಆರುನೂರು ರೂಪಾಯಿ ಲಾಭ ಕಣೆ ಮೀನಾ ಅಂತ ಸೂರ್ಯ ಅವರು ಪಟ್ಟಿ ಮೇಲೆ ಬರೆದು ಹೇಳ್ತಾರೆ. ಹಾಗೆ ನಡ್ಕೊಂಡು ಬಂದು ಕೇಳ್ತಾರೆ, ಮೊದಲನೇ ದಿನ ವ್ಯಾಪಾರ ಹೇಗಾಯ್ತು ಅಂತ ಕೇಳ್ತಾರೆ. ಅಪ್ಪ ನೋಡಪ್ಪ, ಮೊದಲನೇ ದಿನ ವ್ಯಾಪಾರ ಎಷ್ಟು ಕಷ್ಟಪಟ್ಟು ದುಡ್ದಿದ್ದಾಳೆ, ಆರ್ನೂರು ರೂಪಾಯಿ ಆಗಿದೆ ಅಪ್ಪ ಅಂತ ಸೂರ್ಯ ಅವರು ಹೇಳ್ತಾರೆ. ಮೀನಾ ಕೈಗುಣನೇ ಹಾಗೇನೋ ಅಂತ ರಂಗನಾಥ್ ಅವರು ಹೇಳ್ತಾರೆ. ರೀ, ಈ ಆರ್ನೂರು ರೂಪಾಯಿನ ಏನ್ ಮಾಡೋದು ಅಂತ ಮೀನಾ ಕೇಳಿದಾಗ ಇದನ್ನೇ ಕೇಳಿಸ್ಕೊಂಡು ಕದ್ದು ಕೇಳಿಸ್ಕೊಂಡು ನಿಂತ್ಕೊಂಡಿರೋ ಶಾಂತಮ್ಮ ಬರ್ತಾರೆ. ಆ ಒಂದು ತಾಜ್ ಮಹಲ್ ಕಟ್ಟಿ ಅದನ್ನ ಬಾಡಿಗೆಗೆ ಬಿಟ್ಬಿಡೆ ಅಂತ ಶಾಂತಮ್ಮನವರು ಹೇಳ್ತಾರೆ. ರಂಗನಾಥ್ ಅವರು ಹೇಳ್ತಾರೆ, ಇದನ್ನ ಕೇಳಿಸ್ಕೊಂಡು ಕಷ್ಟಪಟ್ಟು ದುಡ್ದಿದ್ದು ಒಂದು ರೂಪಾಯಿ ಆದರೂ ಅದು ಕೋಟಿ ರೂಪಾಯಿಗೆ ಸಮ ಅಂತ ಹೇಳ್ತಾರೆ. ಅಪ್ಪ ಇದು ಇನ್ನೊಂದ್ಸರಿ ಹೇಳಪ್ಪ, ಎಲ್ಲರ ಕಿವಿಗೆ ಬೀಳಲಿ ಅಂತ ಸೂರ್ಯ ಅವರು ಹೇಳಿದಾಗ ಇದು ಮುಂದಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಸಕ್ಕರೆ ಬೈಲು ಶಾಂತಮ್ಮನವರು ಆ ಕಡೆ ಈ ಕಡೆ ನೋಡ್ತಾ ಇರ್ತಾರೆ ಕಣ್ಣನ್ನ. ರಂಗನಾಥ್ ಅವರು ಆ ಥರ ಹೇಳಿದಾಗ, ಕೋಟಿ ರೂಪಾಯಿಗೆ ಸಮ ಅಂತ ಹೇಳಿದಾಗ.